I like to be educated, but I'm so frustrated.
ಮಾತ ಶಾರದೆ ದೇವಿ ದಯಾನಿಧೆ, ಅಭಯವ ನೀಡು ಹೇ ವರದಾತೆ, ಅಭಯವ ನೀಡು ಹೇ ವರದಾತೆ. ಮಾತ ಶಾರದೆ ದೇವಿ ದಯಾನಿಧೆ, ಮಾತ ಶಾರದೆ ದೇವಿ ದಯಾನಿಧೆ. ಪ್ರಸನ್ನವದನೆ ಹೇ ಸರಸ್ವತಿಯೇ, ಪ್ರಸನ್ನವದನೆ ಹೇ ಸರಸ್ವತಿಯೇ, ಸರ್ವ ಕಾರ್ಯಕ್ಕೆ ಶುಭ ಫಲದಾತೆ, ಸರ್ವ ಕಾರ್ಯಕ್ಕೆ ಶುಭ ಫಲದಾತೆ. ಮಾತ ಶಾರದೆ ದೇವಿ ದಯಾನಿಧೆ, ಮಾತ ಶಾರದೆ ದೇವಿ ದಯಾನಿಧೆ.
Okay, once again, claps, go.
ಅಧ್ಯಕ್ಷರ ಸ್ವಲ್ಪ ಈ ಕಡೆ ನೋಡ್ರಿ.
ಒಂದು ತಗೋರಿ ಒಂದ.
ನಿಂದೇನ? ಮೊಸರು ಅವಲಕ್ಕಿ. ಇದೇನು? ಸರ್ಬತ್ತನ. ಏನು ಗಿರ್ಮಿಟ?
ಹತ್ತು ಹತ್ತು ಒಂದು ಒಂದು ಗಿರ್ಮಿಟ್ ಹಚ್ಚೊಂದು. ಇಲ್ಲಿ ಬೋರ್ಡ್ ಬರೀರಿ ಇಲ್ಲಿ ಹತ್ತು ರೂಪಾಯಿ ಅಂತ.
ಫೋನ್ ಪೇ ಐತೆ ನಿಂದ? ಹಾಂ, ಸುಮ್ಮನೆ ಹಂಗ ಡಮ್ಮಿ ಡಮ್ಮಿ.
ಗಿರ್ಮಿಟ. ಏ ಟಿಪಿನ ಹೋದ್ರೆ ಗಿರ್ಮಿಟ್ ಹಚ್ಚ ಅಂತ ಹೇಳಿ ಟಿಪಿನ.
ದೊಡ್ಡ ತರ್ಬೇಕಲ್ಲ ಯಾವ್ದೊಂದು ಗುಂಡೆ ತಿರ್ಗಾಡಕ್ ಬರುವಂಗ.
ಇದು ಇದ್ರ ಸಂತೆ, ಇದ್ರಾಗ ಚೀಪ್ ರೇಟ್ನಾಗ ಜಾಸ್ತಿ ತಗೋತಾರ.
ಅಲ್ಲಿ ನನ್ನ ಟೇಬಲ್ ಮೇಲೆ ಇಡು. ಅದ ನನ್ನ ಟೇಬಲ್ ಮೇಲೆ ಇಡು.
ಪ್ಲೇಟ್ ಅಲ್ಲೇ ಅದಾವಲ್ಲ.
ಇಲ್ಲದ ಇಲ್ಲದ.
ನಿಮ್ಮ ಹೆಸರು ಏನೈತಲ್ರಿ?
ನಂದ್ರಿ ರುದ್ರಪ್ಪ ರೀ.
ಹ್ಞೂ ರುದ್ರಪ್ಪರ ಗಿರ್ಮಿಟ್ ತಗೊಳ್ರಿ.
ಹಾಂ ರೀ. ಕರ್ದನೆ ಹಾಕಿ ಗೊತ್ತಮ್ಮ ಮತ್ತ.
ಉಳ್ಳಾಗಡ್ಡಿ ಹಾಕ್ರಲ್ಲ ನಾಗೆ.
ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಇಲ್ಲನ?
ಉಳ್ಳಾಗಡ್ಡಿ ಅದಾವ, ಉಳ್ಳಾಗಡ್ಡಿ.
ತಡಿ ಮತ್ತೆ ರೊಕ್ಕ ಒಂದು ಕೊಡೋದು ಸರ್, ವಿಡಿಯೋ ಮಾಡ್ಕೋ. ರೊಕ್ಕ ಕೊಟ್ಟಿಲ್ಲ ಅಂದ್ರೆ ಏನು ಮಾಡೋದು? ಹೇಳಿ. ಬ್ಯಾಡ ಬಿಡಿ ನಿಮ್ಮ ಉಳ್ಳಾಗಡ್ಡಿ.
ಹ್ಞೂ ರುದ್ರಪ್ಪರ ತಗೊಳ್ರಿ, ಟೇಸ್ಟ್ ಮಾಡ್ರಿ, ನೀವು ಟೇಸ್ಟ್ ಮಾಡ್ರಿ.
ತೋರಿ ಸರ್, ನೀವು ಕೈ ಹಾಕ್ರಿ. ತೋ ರಮೇಶಪ್ಪ
ತಗೋರಿ ತಗೋರಿ ಹೇಳಿ
ತೋ.
ಏ ತೋಬಾ ನೀನು.
ರುದ್ರಪ್ಪರ. ಈಗ ಮಕ್ಕಳ ಸಂತೆ ಒಳಗೆ ಮಕ್ಳು ಗಿರ್ಮಿಟ್ ಮಾಡಿ ಈಗ ಮಾರಾಕತ್ತಾರ, ಟೇಸ್ಟ್ ನೋಡಾಕತ್ತೀರಿ, ಹೆಂಗೆ ಅನ್ಸದ?
ಹಾಂ ಸರ್. ಹಾಂ ರೀ.
ಚಲೋ ಚಲೋ ಮಾಡ್ಯಾರ್ರಿ.
ಟೇಸ್ಟ್ ಚಲೋ ಮಾಡ್ಯಾರ ಸರ್. ಹೌದು ಹೌದು.
ಈ ಮಕ್ಕಳ ಸಂತೆ ಬಗ್ಗೆ ನಿಮಗೆ ಏನು ಅನ್ಸದ ರೀ?
ಇದು ಒಂದು ಹುಡುಗರಿಗೆ ಕಲಿಕೆ ಅನ್ನಂಗೆ ಸರ್ ಮುಂದೆ ಜೀವನದೊಳಗೆ.
ಎಸ್ ಹಾಂ ರೀ,
ಈ ಕಲಿಕೆಯನ್ನು ಇಲ್ಲಿ ಶಾಲ್ಯಾಗ ಕಲ್ತಿದ್ರ ಅಂದ್ರೆ ಮುಂದೆ ತಮ್ಮ ಒಂದು ಉದ್ಯೋಗ ಮಾಡ್ಲಿಕ್ಕೆ ಒಂದು ಅನುಕೂಲತೆ ಆಗ್ತೈತೆ ರೀ. ಇದನ್ನು ಮಾಡೋದ್ರಿಂದ ಎಲ್ಲ ಹುಡುಗರಿಗೆ ಒಂದು ಪರಿಣಾಮ ಬರ್ತದೆ ಸರ್. ನಾವು ಯಾವ ಥರ ಸಂತಿ ಮಾಡಬೇಕು, ಯಾವ ಥರ ಸಂತಿ ಮಾಡಿದ್ರೆ ನಮ್ಮ ಜೀವನ ನಡಿತೈತಿ ಅನ್ನುವಂಥದ್ದು ನಡಿತೈತೆ sir.
ಇಲ್ಲೇ ಬಾಯ್ ಮಾಡತ್ತೀರಿ.
yes, thank you thank you thank you thank you thank you.
ಆ ಉದ್ದೇಶಕ್ಕಾಗಿ ಇದನ್ನ ಮಾಡ್ಯಾರ sir.
ಹ್ಞೂ ಹ್ಞೂ
ಅಲ್ಲ ಹೌದ್ರಿ, ಹಿಡಿತೀವಿ. ಒಂದ್ ರೌಂಡ್ ನೋಡ್ ಬರ್ತೀನಿ, ಯಾರ್ಯಾರು ಏನೇನ್ ಮಾಡ್ರ ನೋಡ್ಕೊಂಡು ಆಮೇಲೆ ನಮಗೆ ಯಾವ್ದು ತಗೊಳೋದು.
ಪ್ರೇಮ ಮೇಡಮ
ಏನಿದೆ, ಯಾವ ಜ್ಯೂಸ್ ಇದೆ? ಆರೆಂಜ? ಎಷ್ಟಿದ?
ಎಷ್ಟ?
ಬಂದ್ ನೋಡ್ ಬಂದ್ ಕುಡಿತೀನಿ.
ಹ್ಞೂ ಪ್ರೇಮ ಮೇಡಮ್ ಶರ್ಬತ್ ಕುಡ್ರಿ, ಹೆಂಗೈತೆ ಅಂತ ಹೇಳ್ರಿ. ಸೂಪರ್ ಐತ್ರಿ? Yes, okay. ಏನು ನಿಮ್ಮದು? ಪಾನಿಪುರಿ ಹೆಂಗೆ ಪ್ಲೇಟ್ ಮಾಡ್ರಿ? ಹತ್ತು ರೂಪಾಯಿ. ಪಾನಿಪುರಿದು ನೀವು ಮಾಡ್ರಿ ಅಥವಾ ಎಲ್ರಿ ತಂದಿರಿ ರೆಡಿ ಮಾಡಿ ಮನ್ಯಾಗ ಮಾಡ್ರಿ? ಹಾಂ ಹಾಂ, ಹೆಂಗೆ ಒಂದು ಪ್ಲೇಟ್? ಹತ್ತು ರೂಪಾಯಿ. ಇದೇನಿದು?
ಅದ ಇದ್ರಿ ಆಲೂಗಡ್ಡಿ.
ಆಲೂಗಡ್ಡಿ. ಇದು ಮನ್ಯಾಗ ಮಾಡ್ರಿ ಇದನ್ನು? ಎಸ್ ಎಸ್ ಎಸ್. ಇದು ಹಾಂ ಖಾರ.
ಖರ್ಚಾಗ್ತಾವ ಅಂತ ಮಾಡಿದ್ನ.
Okay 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 okay. ಹ್ಞೂ ನಿಮ್ಮದೇನ್ರಿಪ್ಪ? ಏನು ನಿಮ್ಮದು? Egg rice, very good.
ಚಾಬಲ.
ಏನಪ್ಪ ಇದು? ಯಾವ ರೈಸ್? ಹೆಂಗೆ ಪ್ಲೇಟ? ಹಾಂ, ಪ್ಲೇಟ್ ಹೆಂಗೆ? ಇಪ್ಪತ್ತು ರೂಪಾಯಿ ಪ್ಲೇಟ್. Okay okay. ನಿಂದೇನಪ್ಪ? ಗಿರ್ಮಿಟ್. ಹೆಂಗೆ ಪ್ಲೇಟ? ಇಪ್ಪತ್ತು ರೂಪಾಯಿ ಪ್ಲೇಟ್. ಗುಡ್.
ಕೇಳೋದಾತ್ರಿ, ತಿನ್ನೋದೇ ಆಗ್ರಿ.
ಈಗೆಲ್ಲ ಇದು ಮಾಡ್ತೀನಿ ಈಗ.
ಕರಿಬೇವು, ತೆಂಗಿನಕಾಯಿ ಹೆಂಗೆ? ತೆಂಗಿನಕಾಯಿ ಹೆಂಗೆ ಎಳ್ನೀರು?
ಇಪ್ಪತ್ತೈದು.
ಶೇಂಗಾ ಕಾಳು ನಾ ತಗೋತೀನಿ ಒಟ್ಟು ಆಮೇಲೆ. ಈಗ ಸದ್ಯಕ್ಕೆ ವಿಡಿಯೋ ಮಾಡ್ತೀನಿ. ಹೆಂಗೆ ಹೆಂಗೆ ಪ್ಲೇಟ?
ಹತ್ತು ರೂಪಾಯಿ ರೀ.
ಹತ್ತು ರೂಪಾಯಿ ಪ್ಲೇಟ್. ಹ್ಞೂ,
ಚಲೋ ಯಾರು ಸರ್?
ವಿಡಿಯೋ ಮಾಡ್ಕೊಂಬರ್ತೀನಿ ಒಂದು ರೌಂಡ್.
ಬೆಲ್ಲದ ಚಾ, ಬೆಲ್ಲದ ಚಾ, ಬೆಲ್ಲದ ಚಾ.
ಬೆಲ್ಲ ಚಾ ಹೆಂಗೆ ಪ್ಲೇಟ? ಕಪ್ ಹೆಂಗೆ? ಹೆಂಗೆ ಕಪ್? ಐದು ರೂಪಾಯಿ.
ಒಂದು ಕಟ್ ಮಾಡ ಕುಡಿತೀನಿ ನಾನು.
ಸರ್ ಸರ್ ಪೋಸ್ ಕೊಡಿ.
ಕಟ್ ಮಾಡಿ. ಯಾವ್ದು ನೀವು ನೀವು ಯಾವ್ದು ಯಾವ್ದು ಚಲೋ ಐತಿ ಇದೆ ಅದು ಹೊಡಿ. ದೊಡ್ಡದೈತಿ ಹೊಡಿ. ಹೊಲಿಕೆ ಹೋ ಎಷ್ಟು ಅದಕ್ಕೆ ಗೊತ್ತಾ? ಸ್ವಲ್ಪ ಸ್ವಲ್ಪ ಹಾಕ. ಹಾ, ಹೊಳ್ಸದನ್ನ ಅಲ್ಲಿ ಹೊಳ್ಸ.
ನೋಡ್ರಿ.
ವೆರಿ ಗುಡ್. ಕುಡಿಯಕ್ಕೆ ಹೆಂಗೆ ಒಯ್ದೆ? ಬಾಯಿನ ಹಚ್ಚದ ಅಂಬ್ಲಿ ಕುಡ್ದಿಲ್ಲ, ಏನೇನು ಕುಡ್ದಿಲ್ಲಪ್ಪ? ಒಬ್ರು ಏನೇನು ತಿನ್ನೋದ್ರಿಪ್ಪ? ಏ, ಕೊಬ್ಬರಿನ ಐತಿ ಒಬ್ಬರೇ. ದೊಡ್ಡದು ಮಾಡ. ಆಯಸ್ತೀನಿ ಈಗ. ನೀ ಕುಡಿದು ವಿಡಿಯೋ ಮಾಡ.
ಎಸ್ ಸರ್ ಸರ್ ಎಸ್. ಈಗ ಹೇಮಂತ್ ಸರ್ ಇದ್ದಾರೆ. ಹೇಮಂತ್ ಸರು ಮಕ್ಕಳಿಂದ ಎಳ್ನೀರನ್ನು ಪರ್ಚೇಸ್ ಮಾಡಿ ಕುಡಿತಾ ಇದ್ದಾರೆ. ಸರ್, ಹೇಮಂತ್ ಸರ್, ಈಗ ಎಳ್ನೀರು ಕುಡಿಯೋದು ಇಂಪಾರ್ಟೆಂಟ್ ಅಲ್ಲ, ಈಗ ಮಕ್ಕಳು ಕೊಚ್ಚಿದ್ರಲ್ಲ, ಅದು ನಿಜವಾಗಿ ಒಂದು ಸ್ಕಿಲ್ ಅಲ್ಲ, ಸ್ಕಿಲ್ ಅಲ್ಲ ಅದು ಅದೆಲ್ಲರಿಗೂ ಬರೋದಿಲ್ಲ.
ಭಾಳ ಇಂಪಾರ್ಟೆಂಟ್ ಸರ್. ಸ್ವಲ್ಪ ತಪ್ಪಿದ್ರಂದ್ರೆ ಕೈ ನೋವು ಹೋಗೋ ಚಾನ್ಸ್ ಇರ್ತೈತಿ.
ಆ್ಯಕ್ಚು ಹೌದಿಲ್ರಿ, ಹೌದಿಲ್ರಿ? ನಿಜವಾಗಿಯೂ ಗ್ರೇಟ್ ಸರ್ ಮಕ್ಕಳು. ಹ್ಞೂ,
ಲಿಂಬು ಸೋಡಾ ಮತ್ತು ಮಜ್ಜಿಗೆ ರೀ.
ನಿಂಬು ಸೋಡಾ ಮಜ್ಜಿಗೆ ಹೆಂಗೆ ಪ್ಲೇಟ್? ಹೆಂಗೆ?
ಹತ್ತು ರೂಪಾಯಿ.
ಹತ್ತು ರೂಪಾಯಿ. ಓಕೆ,
ಇಪ್ಪತ್ತು ರೂಪಾಯಿ ರೀ.
ಒಂದಕ್ಕೆ?
ಹಾ ರೀ.
ಹ್ಞೂ ಹ್ಞೂ
ಒಂದ್ ಕಾಲ್ಪೋ ಇಪ್ಪತ್ತು. ಒಂದ್ ಕಾಲ್ಪೋ ಇಪ್ಪತ್ತು. ಆಮ್ಲಿ ರೀ.
ಆಂಬಲಿ ಎಂಥ ಆಂಬಲಿ?
ಆಮ್ಲಿ, ಹಾ ರೀ. ಜೋಳ ಹಿಟ್ಟಿನ ಆಮ್ಲಿ.
ಹೌದಾ? ಹೆಂಗೆ
ಹತ್ತು ರೂಪಾಯಿ ಒಂದ್ ಗ್ಲಾಸ್.
ತೋರ್ಸ.
ಈ ಚೀಲ ಕೊಟ್ಟು.
ಏನು ಹೆಂಗಿದೆ?
ಹತ್ತು ರೂಪಾಯಿ ಐದು.
ಹತ್ತು ರೂಪಾಯಿ ಪ್ಲೇಟ್. ಹ್ಞೂ, ಪ್ಲೇಟ್ಗೆ ಎಷ್ಟು?
ಹತ್ತು ರೂಪಾಯಿ ರೀ.
ಎಷ್ಟು ಪೀಸ್ ಬರ್ತಾವ ಅದ್ರಾಗ?
ಐದು.
ಹ್ಞೂ, ಪಾನಿಪುರಿ ಸೂಪರ್. ತಡ್ರಿ, ಈ ಕಡೆ ಹೊಳ್ರಿ, ಅವ್ರದ್ದು ಫೋಟೋ ತಗೋತೀನಿ. ಸ್ವಲ್ಪ ಈ ಕಡೆ ಬರ್ರಿ, ಸ್ವಲ್ಪ ಈ ಕಡೆ ಬರ್ರಿ, ಸ್ವಲ್ಪ ಈ ಕಡೆ ಬರ್ರಿ ಮೇಡಮ್, ಸ್ವಲ್ಪ ಈ ಕಡೆ ಪೋಸ್ ಕೊಡ್ರಿ ಮೇಡಮ್. ಮೇಡಮ್ ಸ್ವಲ್ಪ ಈ ಕಡೆ.
ಮೇಡಮ್ ಸರ್ ಸರ್ ದೂರ ಬರ್ತದೆ, ಹತ್ರ ಭಾಳ ಬರ್ತದೆ ಇದು ಅಂಗಡಿ. ಮೇಡಮ್ ಸರ್
ಏನು ತಗೊಂಡ್ರಿ ಮೇಡಮ?
ಎರಡು ರಬ್ಬರ್ ತಗೊಂಡೇನ್ರಿ ಸರ, ಒಂದು ಹೇರ್ ಕ್ಲಿಪ್ ತಗೊಂಡೇನ್ರಿ.
ಹೌದ್ರಿ ಮೇಡಮ್,
ಸರ್ ನಾವು ಒಂದ್ ಎರಡು
ಹೌದ್ರಿ.
ಹತ್ತು ರೂಪಾಯಿ, ಇದು ಹತ್ತು ರೂಪಾಯಿ, ಟೋಟಲ್ ಮೂವತ್ತು ರೂಪಾಯಿ ಆಯ್ತು ನೋಡು. ಐವತ್ತು ರೂಪಾಯಿ ಕೊಟ್ಟಿನ ಕೊಡು ನನಗೆ ಚೇಂಜ್ ವಾಪಸ್ ಕೊಡು. ಏನಿಲ್ಲ, ಇಟ್ಕೊಂಡ್ ಬರ್ಬೇಕು ಚೇಂಜ್. ಕೊಡು ಚೇಂಜ್ ಕೊಡು.
ಹಾಂ, ತಿನ್ರಿ.
ನೀರಿಂದ ಆ ಕಡೆ ಇಡ್ರಿ,
ಹಾಂ, ತಿನ್ನೋದಾತು ಖಾಲಿ.
ಇನ್ನ ತುಂಬೇಕ್ ನೀರದು. ಛೀ ಮೇಡಮ್ ಇತ್ತು ನಿಮಗ್ ತಿನ್ನಿಸ್ಲಿರ ಬೇಡ. ತಡ್ರಿ ಹಂಗಂದ್ರ ಜಲ್ದಿ ಹೋಗ್ಬಿಡ್ರಿ ಅದು. ಏ ಏ ಈ ಕಡೆ ಬಾ. ಕೊಡ ಲಕ್ಷ್ಮಿಗೆ. ಅಲ್ಲಿ
ಹೆಸರು ನಾವು ತಗೋತೀವಿ. ಹಾಂ,
ಸರಿ
ನಾ ಕೊಡ್ತೀನಿ ಬಿಡ್ರಿ ಮೇಡಮ್. ಮೇಡಮ್ ನಾ ಕೊಡ್ತೀನಿ.
ನಡೀನ್ರ ನಾವು ಹಂಗಂದ್ರ.
ಇಲ್ಲಿ ನೋಡೋಣ ನಲ್ಲ ಪಾನಿಪುರಿ.
ಶಿವ ನೀ ಏನೇನ್ ತಿಂತಿ?
ತೊಗೊಂಡ್ರಿ ಸರ್.
ಏ ಬೇಗ ಚೇಂಜ್ ಕೊಡ್ಲಪ್ಪ.
ಆತು ಎಡ
ಹಾ, ಹತ್ತು ರೂಪಾಯಿ ಕಾರ್ ನೋಡಲ್ವಾ? ಇಲ್ಲ ಐದು ನೋಡ್ತಾರ್ರಿ. ಅಲ್ಲ ಸರ್, ಅದ್ರೊಳಗ್ ಕುಕ್ಕಾನು ಇಲ್ರಿ, ಪಾನಿಪುರಿ ಐತ್ರಿ. ಹಾ ರೀ, ಕುಕ್ಕಾನು ಕೊಡಂಗಿಲ್ಲ, ಅದ್ರಾಗೂ ಪಾನಿಪುರಿ ಐದ.
ಬಸ್
ಲೇ ಜಾಮೂನ್ ತಗೊಂಬ, ಜಾಮೂನ್ ಹೋಗಿ.
ಬಂದ್ ಮಾಡಿ.
ಯಾರ್ನಿ ಜಾಮೂನ್ ತಿಂಬರಪ್ಪ, ಜಾಮೂನ್ ತಿಂಬರ್ ಬರ್ರಿ.
ಎಷ್ಟು ಎಷ್ಟು?
ಅಯ್ಯೋ ತಗೊಳೋ ಕೊಡೋದಿಲ್ಲಪ್ಪ. ಎಷ್ಟೊತ್ ಮಾಡ್ತಾಳ?
ಆಫ್ ಮಾಡಿ ಸರ್, ಬಂದ್ ಮಾಡಿ.
ನಾ ಮೂರು ಮಂದಿ ತಿಂದ್ಬಿಡ್ತೀವಿ.
ಮೇಡಮ್, ಅವ್ರು ಕೇಟಿ ತರ್ಸಿದ್ರಿ ಸರ್, ಇವ್ರಿ ಮೇಡಮ್ ರೀ.
ಹಾ ಹಾ, ಹಾಕೊಡಪ್ಪಿ, ಹಾಕೊಡು ಹಾಕೊಡು ಹಾಕೊಡು,
ಅವ್ರಿಗೆ ಹಾಕೊಡ್ರಿ.
ಹಾಕೊಡ್ರಿ ಹಾಕೊಡ್ರಿ.
ಯಾರಂಗ್ ಕೊಡ್ತಾರೆ.
ಸುಳ್ಳನ ಹೊರಗಿಂದ ತರ್ಸಿದ್ರಿ, ಇಲ್ಲೇ ಮಾಡಿದ್ರಿ,
ಹಾ,
ಏ ಇಲ್ಲೇ ಇಲ್ಲೇ ತಗೋಬೇಕಾಯ್ತು,
ಹುಡುಗರು ಮಾಡಿದ್ರಿ.
ಅದಕ್ಕೆ ನಾ ಹೇಳಿರ್ಲಿಲ್ಲ ನಾನು. ಸರ್ ತೊಳ್ರಿ. ಬಾಯ್ಲ್ ಬಾಯ್ಲೆ ಶಿವ ಬಾಯ್ಲ್.
ಇಲ್ಲೇ ತಗೋ. ಶಿವ, ಒಂದ ಒಂದ ವಿಡಿಯೋ
ಅಲ್ಲೋ ನೀನು ತಿಂದು ಮೇಡಮ್, ನೀವು ತೊಳ್ರಿ.
ವಿಡಿಯೋ ಮಾಡ್ರಿ.
ಐತೆ, ಸ್ಟಾರ್ಟ್ ಐತಿ.
ಏ ಗೋಬಿ ಎಲ್ಲ ಐತೆ?
ಎಲ್ಲೈತೆ?
ಈಗ
ಕುರ್ಕುರು ಆಗ್ಬೇಕಾಗಿತ್ತು.
ಕುರ್ಕುರ ಆಗ್ಬೇಕು, ಕುರ್ಕುರ ಆಗ್ಬೇಕು, ಕುರ್ಕುರ ಆದ್ರೆ
ಹಾಂ ರೀ, ತಗೋತೇನೆ.
ಏ ಫೋಟೋ ತೆಗ್ದೆ ಕೊಡ ನಾವು.
ತೆಗಿರ್ಲಿ. ಹೋದ ಅಣ್ಣ.
ಫೋಟೋ ಹೊಡಿಲೆ.
ಏಯ್, ನೀನ್ ರೊಕ್ಕ ಬರತೈತಿ ಕಾಲದ.
ಸಾಕ್ ಬಿಡಿನ.
ಯಪ್ಪ, ಹೋಲ್ ಸಾಕು ಇದು.
ಬರ್ಪಿ ಹೆಂಗ?
ಇದು ಐದು ರೂಪಾಯಿ ಕೇಳ್ರಿ, ಹತ್ತು ರೂಪಾಯಿ.
ಹ್ಮ್
ಅಪ್ಪಿ, ಇನ್ನ ಸ್ವಲ್ಪ ಫ್ರೈ ಆಗ್ಬೇಕು.
ಇದೇನು
ಬರ್ರಿ.
Egg rice? ಹೆಂಗೆ ಪ್ಲೇಟ್ ಎಗ್ ರೈಸ್?
ಹತ್ತು ರೂಪಾಯಿ ರೀ.
ಹತ್ತು ರೂಪಾಯಿ. ಹಾಂ, ಏನು ಹಾಕಿರ ಅದ್ರಾಗ? ಹಾಂ, ಮತ್ತ ಮತ್ತ
ಜಾಮೂನ್
ಉಳ್ಳಾಗಡ್ಡಿ, ಮತ್ತೇನು ಹಾಕಿರಿ?
ಜಾಮೂನ್.
ಜಾಮೂನು. ಜಾಮೂನು ಅದಕ್ಕೆ ಹಾಕ್ತಿ? ಹಾಂ, ಜಾಮೂನ್ ಬೇರೆ, ಜಾಮೂನು ಎಗ್ ರೈಸ್ ಕುಡಿಯೇನು?
ಜಾಮೂನ್ ಎಲ್ಲ ಐತೆ.
ಮತ್ತೇನೈತಿ?
ಜಾಮೂನ್ ಹೆಂಗ? ಹತ್ತು ರೂಪಾಯಿಕ. ಇವು ಬಜ್ಜಿ
ಬಜ್ಜಿ ಹತ್ತು ರೂಪಾಯಿ ಕೇಳ.
ಹತ್ತು ರೂಪಾಯಿಗೆ ಎರಡ. ಮೇಡಮ್ ಬರ್ರಿ ಇಲ್ಲಿ ಬರ್ರಿ. ನೀವು ಕರೆದು ಕರೆದು ಬರ್ರಿ ತಿನ್ನಾಕ ಅಂತಂದ್ರ ಬಜ್ಜಿ ಗುಲಾಬ್ ಜಾಮೂನು ಸರ ಬರ್ರಿ. ತಗೊಳ್ಳಿ ಮೇಡಮ್.
ಟೀಚರ್, ನೀವು ಒಬ್ರ.
ಅವ ಅವ ಮಾಡೋದು ತಡಿ.
ಸರ್, ಚಾನು ಬೇಕ್ರಿ, ಚಾನು ಐತ್ರಿ.
ನಮ್ಮಿಬ್ಬರಾಗ ಯಾರ್ದ ಅಂಗಡಿ?
ನಂದು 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 ಹತ್ತು ರೂಪಾಯಿ. ಅವನೇ ಕೇಳ್ತಿ ಬಿಡ. ಏ ಶಿವಕುಮಾರ್, ಮನಿಂದ ಬರುವಾಗ ಎಷ್ಟು ರೊಕ್ಕ ತಂದ? ರೊಕ್ಕ ತಂದೆ ಇಲ್ಲ. ನಿಜವಾಗ್ಲೂ ಮತ್ತೆ ಒಂದ್ ರೂಪಾಯಿ ತಂದಿಲ್ಲ.
ಸಾಕ್ಲೆ ಅದಕ್ಕ
ನಿಜವಾಗ್ಲೂ ಕರೆಗುವ ಒಂದ್ ರೂಪಾಯಿ ತಂದಿಲ್ಲ. ಮತ್ತೆ ಹತ್ತು ರೂಪಾಯಿ.
ದೋರ್ಸೆ ಬಡ ಇದು ಮಾಡಲ್ಲ ಅದನ್ನ.
ಪ್ಲೇಟ್ ಎಲ್ಲ ಮರ ಇಟ್ಟಿಲ್ಲೈತೆ ಎಲ್ಲಿ ತರೋ ಚಾಕು ಚಾಕು. ಏನಾಗ ಪ್ಲೇಟ್ ಹಿಡ್ಕೊಬರ್ರಿ.
ಡಬರಿ ದೊಡ್ಡ ತರ್ಬೇಕು.
ದೊಡ್ಡ ಇದ್ರಕಲ್ರಿ, ಅದಕ್ಕಂತನ್ರಿ.
ಹಾಂ
ಸರಿ, ಫುಲ್ ಕಡಕ್ ಹಾಕ್ತೀನಿ.
ಹಾಂ ಖಡಕ್ಕಾಗಿ.
ಚಾನ ಐತ್ರಿ, ಚಾನ ಹಾಕಿರ್ತಾವ್ರಿ.
ಏ ಚಾ ಬೇಡಪ್ಪ.
ಸರಿ, ಮಸ್ತ್ ಅದಾವ್ರಿ.
ಇದು ಕಡಿಮೆ ಆಗ್ತದ, ಆಗಲೇ ಮಸ್ತಾಗಿ. ಹಾಂ, ಹತ್ತು ರೂಪಾಯಿ ರೀ. ಹಿಟ್ಟು ಹಿಟ್ಟು ಹಾಕಿ ಜಾಸ್ತಿ, ಹಿಟ್ಟು ಜಾಸ್ತಿ ಹಾಕಿ ತೋರಿ.
ಟೀಚರ್, ಸರ್ಬತ್ ರೀ.
ಮತ್ತೆ
ಚಾ ಬೇಕಾದ್ರೆ ಚಾನ ಐತ್ರಿ.
ಸಾಕು ಬಿಡ. ತಡಿ ತಡಿ ತಡಿ.
ಸರಿ, ನಾವ್ ಬರ್ಲ್ರಿ.
ಹಾಂ, ತೋರಿ, ಎಲ್ಲಾರು ತೋರಿ. ಹ್ಞೂ, ಫೋಟೋ ಅಲ್ಲ ಅದು. ಹಾಂ ಹಾಂ ಸರ್.
ಮಲ್ಯ, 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 ಆ ಗಿರ್ಮಟ ಬೇಕು.
ಏನಾರು ಹೇಳಿ.
ಏನ್ ಹೇಳ್ಬೇಕ್ರಿ ಅವ್ರು? ನೀ ನೀವೇ ಆರು ರೂಪಾಯಿ, ಏ ನಾಲ್ಕು ರೂಪಾಯಿ.
ಏ, ಒಂದೊಂದ್ ರೂಪಾಯಿ.
ಹೊಡ್ರಿ ಕಡೆ ಕಡೆ ಹೊಡ್ರಿ ಬಿಟ್ಟಲ್ಲ ಈ ಕಡೆ ಬಿಟ್ಟು.